ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಲ್ಹಮ್ದುಲಿಲ್ಲಾ, ಮುತ್ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮದಿನವನ್ನು ಕಳೆದ ದಿನ ನಾವೆಲ್ಲರೂ ಅತ್ಯಂತ ವರ್ಣರಂಜಿತವಾಗಿ ಆಚರಿಸಿದೆವು. ನಮ್ಮ ಊರಿನಲ್ಲಿ ಮತ್ತು ಇತರ ದೇಶಗಳಲ್ಲಿಯೂ ಕೂಡ ಮುತ್ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮದಿನವನ್ನು ಆಚರಿಸಲಾಯಿತು. ಆದರೆ ಈ ಆಚರಣೆಯಲ್ಲಿ ಕೆಲವರು ಭಯದಿಂದ ನಡುಗುತ್ತಿದ್ದಾರೆ.
ವಹಾಬಿಗಳಂತಹವರು ಮುತ್ನಬಿಯವರ ಜನ್ಮದಿನವಿಲ್ಲ ಎಂದು ಅದನ್ನು ಆಚರಿಸಬಾರದೆಂದು ಹೇಳುತ್ತಾ ಊರಿನಲ್ಲಿ ಫಿತ್ನಾ ಕಲಹ ಹರಡಲು ಪ್ರಯತ್ನಿಸುವ ದೃಶ್ಯವನ್ನು ನಾವು ಕಂಡೆವು. ಅವರು ಹೇಳಿಕೊಳ್ಳುವುದೇನೆಂದರೆ ಇಲ್ಲಿ ಮಾತ್ರವಲ್ಲದೆ ಬೇರೆ ಯಾವುದೇ ಕಡೆ ನಬಿದಿನ ಇಲ್ಲ, ಮದೀನಾದಲ್ಲಿಯೂ ನಬಿದಿನ ಇಲ್ಲ, ಮೌಲೂದ್ ಪಠಣ ಮಾಡಬಾರದು ಎಂದು. ಆದರೆ ನಾವು ಕಂಡ ವಿಡಿಯೋದಲ್ಲಿ ಸ್ಪಷ್ಟವಾಗಿಲ್ಲವೇ? ಮದೀನಾದಲ್ಲಿಯೂ ಕೂಡ ಮುತ್ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಸಾನ್ನಿಧ್ಯದಲ್ಲಿ ಮೌಲೂದಿನ ಮಧುರ ಧ್ವನಿಗಳನ್ನು ನಾವು ಕೇಳಬಹುದಾಗಿದೆ. ಅಲ್ಹಮ್ದುಲಿಲ್ಲಾ. ಅಲ್ಲಾಹು ಸುಬ್ಹಾನವತಾಲ ಮುಂದಿನ ವರ್ಷಗಳಲ್ಲಿಯೂ ಅತ್ಯಂತ ವಿಪುಲವಾಗಿ ನಬಿದಿನವನ್ನು ಆಚರಿಸಲು ತೌಫೀಕ್ ನಮಗೆಲ್ಲರಿಗೂ ನೀಡಲಿ. ಮದೀನಾದ ಮಣ್ಣಿನಲ್ಲಿ ತಲುಪುವ ಭಾಗ್ಯವನ್ನು ಒದಗಿಸಲಿ. ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತುಹು.